ಅಲ್ಲೇ ಬೆಡ್ ಐತಿ, ಆ ಕಡೆ ಬಾಲ್ಕನಿ ಐತಿ. ಬೆಂಗಳೂರು ಒಳಗ ಒಂದ್ ಪ್ಲೇಸ್ದಿಂದ ಬೇರೆ ಪ್ಲೇಸ್ ಹೋಗೋದಂದ್ರ.
Change in the taste or the
For creating value.
ಮಸ್ತ್ ಐತಿ. ಹಾ, ಮತ್ತೆ ಕುಕೀಸ್, ಚಹಾ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗದಿರಿ? ಆರಾಮದಿರಣ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಆಲ್ರೆಡಿ ಲಾಸ್ಟ್ ವ್ಲಾಗ್ ನೀವು ನೋಡಿರ್ಬೋದು, ನಾವು ಈಗ ಬ್ಯಾಂಗ್ಳೂರ್ ಒಳಗೆ ಅದೇವಿ. ನಿನ್ನೆ ಇದು ಬ್ಯಾಂಗ್ಳೂರ್ಗೆ ರೀಚ್ ಆದಮೇಲೆ ಅಲ್ಲೇ ಸಮೀಪನ ಒಂದು ಹೋಟೆಲ್ ಒಳಗೆ ರೂಮ್ ಬುಕ್ ಮಾಡಿದ್ವಿ. ಬಟ್ ಇವತ್ತು ನಾವು ಬೇರೆ ರೂಮಿಗೆ ಶಿಫ್ಟ್ ಆಗೀವಿ. ಅಂದ್ರೆ ಇವತ್ತು ಈ ಕಡೆ ಸೈಡ್ ಕೆಲಸ ಐತಿ, ಹಿಂಗಾಗಿ ಸಮೀಪ ಆಗ್ತೈತಿ, ಹುಡುಗರನ್ನ ಕರ್ಕೊಂಡು ಓಡಾಡಕ್ಕೆ ಈಸಿ ಆಗ್ತೈತಿ ಅಂತ ಹೇಳಿ. ಸೊ ಈಗ ಜಸ್ಟನ ಬಂದೀವಿ, ಬ್ಯಾಗ್ಸ್ನು ಇನ್ನೂ ಇಲ್ಲೇ ಅದಾವು. ಸೊ ಅವನ್ನೆಲ್ಲ ತೆಗೆದು ಒಂದು ಸ್ವಲ್ಪ ಸಾಮಾನು ಶಿಫ್ಟ್ ಮಾಡಬೇಕು. ನಮ್ಮ ಚಿಕ್ಕು ಅಂತೂ ಎವ್ರಿಥಿಂಗ್ ಎಲ್ಲ ಚೆಕ್ಔಟ್ ಮಾಡಕತ್ತಾನು. ಹಾಂ, ಏನು ಹೇಳ? ಹಾಂ, ಏನು ಮಾಡೋದದ? ಆಫ್ ಮಾಡೋದು. ಆಫ್ ಹೆಂಗೆ ಮಾಡೋದು? ಹಿಂಗೆ ಮಾಡ್ರೆ ಆಫ್ ಆಗ್ತೈತಿ, ಹಿಂಗೆ ಮಾಡ್ರೆ ಆನ್ ಆಗ್ತೈತಿ. ಸಾಕು, ಅದನ್ನ ಭಾಳ ಹಿಡಿಬೇಡ. ಚಿಕ್ಕು ಮತ್ತು ಸಾನು ಫುಲ್ ಓಡಾಡಕತ್ತಾರು, ಒಂಟಿ ಕಾಣಿ ಹೊಟ್ಟೆ ಕುಂಡ್ರಕ್ ತಯಾರ ಇಲ್ಲ. ಇದು ನೋಡ್ರಿ, ಮತ್ತೆ light on off on off. ಅವನಿಗೆ ಒಂಥರ ಅದೇನೋ ಮಜಾ ಆದಂಗೆ ಆಗ್ಬಿಟ್ಟೈತಿ. ಆಮೇಲೆ ವಿನಯ್ ಅವ್ರದ್ದು ಒಂದು ಮೀಟಿಂಗ್ ನಡ್ತೈತಿ, ಅವ್ರಿಗೆ ಸದ್ಯ ಮೀಟಿಂಗ್ ಒಳಗದಾರು. ಸೊ ಅವ್ರದಷ್ಟು ಮೀಟಿಂಗ್ ಆಯ್ತಂದ್ರೆ ಈಗ ಆಲ್ರೆಡಿ ಲಂಚ್ ಟೈಮ್ ಆಗಕ್ಕೆ ಬಂದೈತಿ. ಸೊ ಊಟ ಮಾಡ್ಬೇಕಂತ ಪ್ಲಾನ್ ಐತಿ. ಮಸ್ತ್ ಐತಿ ಆ್ಯಕ್ಚುಲಿ ರೂಮ, ನಮಗೆ ಭಾಳ ಲೈಕ್ ಆಯ್ತು, ಚಲೋ ಅನಿಸ್ತು. ಈ ಕಡೆ ಬಾಲ್ಕನಿ ಐತಿ, ಆಮೇಲೆ ತೋರಿಸ್ತೀನಿ ನಿಮಗೆ ಹೆಂಗೆ ಕಾಣಿಸ್ತೈತಿ. ಸೊ ಇದು ಪೂರ್ತಿ ಅಲ್ಲೇ ಟಿವಿ ಐತಿ, ಅಲ್ಲೇ ಬೆಡ್ ಐತಿ, ಆ ಕಡೆ ಬಾಲ್ಕನಿ ಐತಿ. ಆಮೇಲೆ ಈ ಕಡೆ ಸೋಫಾ ಹಾಕ್ಯಾರು, ಈ ಕಡೆ ಒಂದು ಸ್ವಲ್ಪ ವರ್ಕಿಂಗ್ ಡೆಸ್ಕ್ ಗತ್ಲೆ ಮಾಡ್ಯಾರು, ಅಲ್ಲಿನೂ ಒಂದೈತಿ. ಆಮೇಲೆ ಈ ಕಡೆ ಹೋದ್ಮೇಲೆ ವಾಕಿನ್ ಕ್ಲೋಸೆಟ್ ಅಂತ ಹೇಳ್ತೀವಲ್ಲ, ಆ ರೀತಿ ವಾಕಿನ್ ವಾರ್ಡ್ರೋಬ್ ಅಂತ ಹೇಳ್ತೀವಲ್ಲ, ಆ ರೀತಿ ಒಂದು ವಾರ್ಡ್ರೋಬ್ ಐತಿ. ಆಮೇಲೆ ಆ ಕಡೆ ವಾಶ್ರೂಮ್ ಐತಿ. ಸೊ ಚಂದ ಐತಿ ಆ್ಯಕ್ಚುಲಿ ಓವರ್ ಆಲ್. ಇಲ್ಲಿ ರೆಡಿ ಆಗಕ್ಕೆ ಮಿರರ್ ಐತಿ, ಮಸ್ತ್ ಐತಿ. ಸೊ ಪಟ ಪಟ ಊಟ ಅದು ಮಾಡಬೇಕು. ಆಮೇಲೆ ನಮ್ದೊಂದು ಇವೆಂಟ್ ಐತಿ, ಅಲ್ಲಿಗೆ ಹೋಗಬೇಕು. ನಮ್ಮ ಸಣ್ಣಗೆ ಸ್ವಿಮ್ಮಿಂಗ್ ಪೂಲ್ ಬೇಕಾಗೈತಿ, ಹಿಂಗಾಗಿ ಸ್ವಿಮ್ಮಿಂಗ್ ಪೂಲ್ ಇಲ್ಲ, ಸ್ವಿಮ್ಮಿಂಗ್ ಪೂಲ್ ಇಲ್ಲ ಅಂತ ಅನ್ನಕತ್ತಾಳು. ಬೆಂಗಳೂರು ಒಳಗೆ ನಾವೇನು ಹೋಟೆಲ್ ರೂಮ್ ಹಿಡ್ದೀವಲ್ಲ, ಅದ್ರದ್ದು ನಾನು ನಿಮಗೀಗ ಹೋಮ್ ಟೂರ್ ಮಾಡ್ಸಾಕತ್ತೀನಿ. ಹೋಮ್ ಟೂರ್ ಯಾಕೆ ಅನ್ನಕತ್ತೀನಿ ಅಂದ್ರೆ, ಕರೆ ಹೇಳ್ಬೇಕಂದ್ರೆ ನಾನು ವಿನಯವರು ಇಲ್ಲಿ ಬಂದು ಬಂದ ಕೂಡಲೇನ ನಮಗೊಂಥರ ಹೋಮ್ಲಿ ಫೀಲ್ ಬಂತು. ಪ್ರತಿ ಸಲ ಏನಾಗ್ತೈತೆ ಅಂದ್ರೆ, ಬೇರೆ ಬೇರೆ ಏನು ನಾವು ಹೋಟೆಲ್ಸ್ ಒಳಗೆ ರೂಮ್ಸ್ ಹಿಡಿತೀವಲ್ಲ, ಅವು ಪ್ರಾಪರ್ ಹೋಟೆಲ್ ರೂಮ್ ಗತ್ಲೆ ಅನಿಸ್ತೈತಿ. ಬಟ್ ಯಾಕೋ ಗೊತ್ತಿಲ್ಲ, ಇಲ್ಲಿ ಬಂದ ಕೂಡಲೇ ಪ್ರಾಪರ್ ಮನಿಗತ್ಲೆ ಫೀಲಿಂಗ್ ಬರಾಕತ್ತಿತ್ತು. ಯಾಕಂದ್ರೆ ಇದ್ರ ಟೋಟಲ್ ಸ್ಟ್ರಕ್ಚರ್ ನೋಡಿದ್ರೆ ಮನಿಗತ್ಲೆನೇ ಐತಿ. ಹೋದ್ ಹೋದ್ ಕೂಡಲೇ ಒಂಥರ ಹಾಲ್, ಟಿವಿ, ಬೆಡ್, ಆಮೇಲೆ ಹೊರಗೆ ಬಾಲ್ಕನಿಗೆ ಸೇಮ್ ಮನ್ಯಾಗ ಹೆಂಗೆ ಬಾಲ್ಕನೀಸ್ ಕರ್ಟನ್ಸ್ ಇರ್ತಾವ ಹಂಗೆ ಸೇಮ್ ಸೋಫಾ, ಪ್ರಾಪರ್ ವಾರ್ಡ್ರೋಬ್, ಆಮೇಲೆ ಬಾತ್ರೂಮ್. ಎಕ್ದಮ್ ಖರೆ ಹೇಳ್ಬೇಕಂದ್ರೆ ಯಾಕೋ ಗೊತ್ತಿಲ್ಲ, ಅದು ಹೋಟೆಲ್ ರೂಮ್ ಅನ್ಸವತ್ತಾಗಿತ್ತು. ನಾನು ವಿನಯವ್ರವರೇ ಇಲ್ಲಿ ಇರೋ ತನಕ ಇದು ಏನೋ ಮನಿಗತ್ಲೆ ಅನ್ಸತೈತಿ, ಮನಿಗತ್ಲೆ ಅನ್ಸಕತೈತಿ. ಸೊ ನಾವು ಮನಿ ಮನಿ ಅಂತನ ಚೇಷ್ಟ ಮಾಡ್ಕೋತ ಮಾತಾಡ್ತಿದ್ವಿ. ಸೊ ಹಿಂಗಾಗಿ ನಿಮಗೂ ತೋರ್ಸಾಕತ್ತೀನಿ, ಹೆಂಗೆ ಅನಿಸ್ತು ಹೇಳ್ರಿ. ಈಗ ಜಸ್ಟ್ ಚಿಕ್ಕು ಏನು ಮಾಡಕತ್ತಿದ್ದಂದ್ರೆ, ಅವರು ಇಲ್ಲಿ ಟೆಲಿಫೋನ್ ಇಟ್ಟಾರು ಈ ಸೈಡ್ ಆ್ಯಕ್ಚುಲಿ ಇಲ್ಲೇ, ಮತ್ತು ಇಲ್ಲಿ ಮುಂದೆ ಈ ರೀತಿ ಚೇರ್ ಹಾಕ್ಯಾರು. ಸೊ ನಮ್ಮ ಚಿಕ್ಕು ಆಟ ಆಡಕ್ಕಂತ ಹೇಳಿ ಅಲ್ಲಿ ಟೆಲಿಫೋನ್ ಎತ್ಕೊಂಬರಕತ್ತಿದ್ದ. ನಾನು ಪಟ್ ಅಂತ ಬನ್ನಂತ ಚಲೋ ಆಯಿತು. ವಿನಯ್ ಅವರು ಹುಡ್ಕ್ಯಾಡಿ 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 ಸ್ಟಡಿ ಮಾಡಿ ಚಲೋ ಚಲೋ ರೂಮ್ಸ್ ಹಿಡಿತಾರೋ, ಚಂದಂಗೆ ನಮಗೆ ಇರಾಕ್ ಸಿಗ್ಲಿ ಅಂತ. ಬಟ್ ನನಗೆ ಇವ್ರಿಬ್ರು ಹಿಡಿದೊಂದು ದೊಡ್ಡ ಟೆನ್ಷನ್ ಆಗ್ಬಿಡ್ತೈತಿ. Because obviously ನಾವು ಇಲ್ಲಿ ಬಂದಿರ್ತೀವಿ ಅಂದಮೇಲೆ ಅವ್ರ ಪ್ರಾಪರ್ಟಿಗೆ ಧಕ್ಕೆ ಆಗಲ್ದಂಗೆ ನಾವು ನೋಡ್ಕೋಬೇಕಾಗ್ತೈತಿ. ಅದರ್ವೈಸ್ ಅದು ಲಾಸ್ ನಮ್ಮ ಕಡೆಯಿಂದನ ಅವರು ಕವರ್ ಮಾಡ್ತಾರೋ. ಪ್ಲಸ್ ಹೆಂಗಾಗ್ತೈತೆ ಅಂದ್ರೆ ಬಂದು ಬಂದ್ಮೇಲೆ ಯಾರ ವಸ್ತುಗೆ ಎದಕ್ಕೆ ಹಂಗೆಲ್ಲ ಧಕ್ಕೆ ಹಚ್ಚೋದಲ್ಲ. ಸೊ ಹಿಂಗಾಗಿ ನನಗೆ ದೊಡ್ಡ ಟೆನ್ಷನ್. ನಮ್ಮ ಚಿಕ್ಕನ್ ಹಿಡಿದು ಸಾನನ್ ಹಿಡಿದು ಅದನ್ನ ಮುಟ್ಬೇಡ್ರಿ, ಇದನ್ನ ಮುಟ್ಬೇಡ್ರಿ, ಹಂಗೆ ಮಾಡಬೇಡ್ರಿ, ಹಿಂಗೆ ಮಾಡಬೇಡ್ರಿ ಅಂತ ಹೇಳಿ ನೋಡ್ರಿ ಈಗ ಬಾಲ್ಕನಿಯಾಗ ಹೊಂಟ. ಸೊ ಹಿಂಗೆ ಮತ್ತೆ ಬಂದು ಹತ್ತು ಓಟ ಓಡೋದು ಓಡೋದು, ಎಲ್ಲಿ ಹೋಗ್ತಾರೋ ಏನು ಹೋಗ್ತಾರೋ ಏನು ಮಾಡ್ತಾರೋ ನೋಡ್ಕೋತ ಒಂದು ಠಿಕಾಣಿ ಕುಂದ್ರಿಸ್ ಕೊಡುವಾರ ನನಗಿಬ್ರು. ಹೌದಿಲ್ಲ? ಮತ್ತೆ ಹಿಂಗೆ ಚಾಲು ಬಾಲ್ಕನಿಯಾಗ ಹೋಗುದಿನ. ಸೊ ಚಲೋ, ಫೈನಲಿ ಎಲ್ಲರೂ ರೆಡಿ ಆಗೀವಿ. ವಿನಯವ್ರ ಮೀಟಿಂಗ್ ಮುಗ್ಯಾಣ, ಊಟ ಗೀಟ ಮಾಡಿದ್ವಿ, ಚಿಕ್ಕನು ಮಲಗಿಸಿದ್ನಿ. ಸೊ ಫುಲ್ ಫ್ರೆಶ್ ಆಗಿ ಎದ್ದಾನು. ನಮ್ಮ ಸಾನು ನೋಡ್ರಿ ಹೆಂಗೆ ರೆಡಿ ಆಗ್ಯಾಳು. ಸೊ ನಾನು ಈ ಡ್ರೆಸ್ ಹಾಕೊಂಡಿನಿ. ಈ ಡ್ರೆಸ್ ಬಗ್ಗೆ ಭಾಳಷ್ಟು ಜನ ಕೇಳಿದ್ರಿ. ಸೊ ಇದನ್ನು ನಾನು ಸೊಲ್ಲಾಪುರ ಒಳಗೆ ಒಂದು ಲೋಕಲ್ ಶಾಪ್ ಒಳಗೆ ತೊಗೊಂಡಿನಿ. ಮಸ್ತ್ ಐತಿ ಪ್ಯಾಟರ್ನು, ಒಂಥರ ಡಿಫ್ರೆಂಟ್ ಐತಿ. ಆಮೇಲೆ ನಮ್ಮ ಮನೆಯವರು ಮತ್ತು ನನ್ನ ಮಗ ಹೆಂಗೆ ರೆಡಿ ಆಗ್ಯಾರು. ಸೊ ಆ್ಯಕ್ಚುಲಿ ನಾವು ಎಲ್ಲಿ ಹೊಂಟಿವಿ, ಆಗಲೇ ನಾನು ಹೇಳಿದ್ನಿ ಜಸ್ಟ್ ಒಂದು ಇವೆಂಟ್ ಐತಿ ಅಂತ. ಸೊ ಇವೆಂಟ್ ಏನೈತಿ ಅಂದ್ರೆ ಒಂದು ಟೆಸ್ಟಿ ನಿಬ್ಬಲ್ಸ್ ಅಂತ ಒಂದು ಕಂಪನಿ ಐತಿ. ಅವರು ತಮ್ಮ ಮಸಾಲದು ಲೈವ್ ಟೆಸ್ಟಿಂಗ್ ಸೆಷನ್ ಇಟ್ಟಾರು. ಅಂದ್ರೆ ಲೈವನ್ನ ಅವ್ರು ತಮ್ಮದೆಲ್ಲ ಫುಡ್ ಪ್ರಾಡಕ್ಟ್ಸ್ ಏನೈತಿ ಅದನ್ನೆಲ್ಲ ತೋರಿಸ್ತಾರು. ಸೊ ಅದು ಟೆಸ್ಟ್ ಮಾಡೋ ಸೆಷನ್ ಐತಿ. ಸೊ ಆ ಇವೆಂಟ್ಗೆ ನಮಗೂ ಇನ್ವೈಟ್ ಮಾಡ್ಯಾರು. ಮತ್ತು ಅದ ಮೇನ್ ರೀಸನ್ ಐತಿ ನಾವು ಇವತ್ತು ಬೆಂಗಳೂರಿಗೆ ಬಂದಿದ್ದ. ಸೊ ಈಗ ಆಲ್ಮೋಸ್ಟ್ ಟೈಮ್ ಆಗೈತಿ, 4 ಗಂಟೆಗೆ ಅದು ಇವೆಂಟ್ ಸ್ಟಾರ್ಟ್ ಆಗೋದೈತಿ. ಸೊ ಚಲೋ ಹೋಗುನು.
ಚಿಕ್ಕು, ಹಾಡು, ಹಾಯ್ ಮಾಡು, ಹಾಯ್ ಮಾಡು. ಹಾ,
ರೀ ರೀ ನಾ ಸಾನುಗ ಫೋಟೋ ತೆಗಿಯೋದು ಹಿಂಗೆ ಮಾಡತ್ತಾನೆ, ತಾನು ಚಿಕ್ಕು ಹಿಂಗೆ ಮಾಡತ್ತಾನ.
ಕ್ಯಾಬ್ ಯಾವಾಗ ಬರ್ತೈತವ? <laughs> ನೋಡಲ್ಲ, ನಾವು ಒಳಗೆ ಹೋದಾಗ ತಾ ಹೊರಗೆ ಬಂದ್ ನಿಲ್ಲೋದು, ನಾವು ಹೊರಗೆ ಬರೋಣ ತಾ ಒಳಗೆ ಹೋಗುದು.
ಕ್ಯಾಬ್ ಬುಕ್ ಮಾಡಿರ್ಲಾ?
ಹಾ, ಮಾಡೀನಿ. ಇಲ್ಲಿ ಮಸ್ತ್ ಐತ್ಲ ಇದು ಬುಕ್ ಸೆಕ್ಷನ್, ನಂಗೆ ಭಾಳ ಲೈಕ್ ಆತು.
ಅದೆಲ್ಲ ಫೋಟೋ ತೆಗಿಯೋಕೆ ಭಾರಿ.
ಎಕ್ದಮ್ ಮಸ್ತ್. ಯಾವ ಬುಕ್ ಬೇಕೋ ಬುಕ್ ಓದ್ಬೋದು ಇಲ್ಲಿ.
ಚಿಕ್ಕು ಬಾಯ್ಲೆ ರೀ.
ಓಶೋನು ಬುಕ್ಸ್ ಅದಾವ ಇಲ್ಲಿ.
ಹಾ.
ಬ್ಯಾಂಗ್ಳೂರ್, ನಮ್ಮ ಬೆಂಗಳೂರು. ಆಲ್ಮೋಸ್ಟ್ ಎಲ್ಲ ಓಶೋನು ಬುಕ್ಸ್ ಭಾಳ ಅದಾವ ಅನಿಸ್ತೈತಿ ಇಲ್ಲಿ.
ಅಂತಗಿಲಿ ಕೊಂಡ್ರಿ.
ಸೊ ಚಲೋ, ನಮ್ಮ ಕ್ಯಾಬ್ ಬಂದೈತಿ. ಚಿಕ್ಕು, ನಾನು, ಸಾನು ಹಿಂದಕ್ಕೋತೀವಿ.
Wood rose.
ಇವರ ಮುಂದಕ್ಕೋತಾರ. ಮುಟ್ತೀವಲ್ಲ ರೀ?
ಹಾ, 10 ನಿಮಿಷ.
ಭಾಳ ದೂರ ಇಲ್ಲಲ್ಲ?
ಬಾದೂರಿ.
ಬೆಳಗಾವ್ ಒಳಗೆ ಹೆಂಗೈತಿ, ಎಲ್ಲ ಸಮೀಪ ಸಮೀಪ ಅದಾವ, ನಮಗೆ ಅಷ್ಟೇನು ಅನ್ಸಂಗಿಲ್ಲ. ಬಟ್ ಬ್ಯಾಂಗ್ಳೂರ್ ಒಳಗೆ ಒಂದು ಪ್ಲೇಸ್ದಿಂದ ಬೇರೆ ಪ್ಲೇಸ್ ಹೋಗೋದಂದ್ರ ಒಂದು ಊರಿಗೆ ಹೋದಂಗೆ.
ಇಲ್ಲ, ಅದಕ್ಕೆ ಸಮೀಪ ಹಿಡ್ದೀನಿ ಇದು.
ಹಾಂ, ಅದಕ್ಕೆ ಅದ ಸಮೀಪ ಆಗಲಿ ಅಂತನ ಹೋಟೆಲನ್ನು ಮುಂಜಾನೆ ಇಲ್ಲೇ ಸಮೀಪ ಬುಕ್ ಮಾಡಿದ್ರು.
ಮಮ್ಮಿ, ಆ ಟ್ರೈನ್ ಬಾ.
ಅಲ್ಲಿ ಹೊಂಟೀವಿ, ಅಲ್ಲಿ ಹೊಂಟೀವಿ.
ಮಮ್ಮಿ, ಆ ಟ್ರೈನ್ ಬಾ. ಮಮ್ಮಿ,
ಬಾಯ್ ಸಣ್ಣ, ನೀನು ಬಾಯ್ ಮಾಡ, ಬಾಯ್ ಮಾಡತ್ತ ನೋಡ. ಅಲ್ಲಿ ಹೊಂಟೀವಿ, ಬಾಯ್ ಬಾಯ್. ಚಿಕ್ಕ ಮಸ್ತ್ ಮಜಾ ಬರತೈತಿ.
ಮಮ್ಮಿ,
ಬರೇ ಅಡ್ಡಾಡೋದು, ಬರೇ ಅಡ್ಡಾಡೋದು ಅದಲ್ಲ.
ಒಂದಾಗ ಒಂದ್ ಪ್ಲೇಸಿಗೆ ಕರ್ಕೊಂಡ್ ಹೋಗ್ತಾರ ಇವ್ರತ್ತು.
ಆ ಟ್ರೈನ್ ಇತ್ತಲ್ಲ,
ಹಾ, ಒಂದೇ ಭಾರತ.
ಹಾ, ಅದ್ ಭಾಳ ಕೆಟ್ಟ ಮಸ್ತ್ ಇತ್ತು.
ಹೌದು, ಸೂಪರ್
ಭಾಳ ಕೆಟ್ಟ ಮಸ್ತ್ ಇತ್ತು.
ಎಲ್ಲ ಊಟ ಕೊಟ್ಟು ತಿನ್ನಕ್.
ಮಸ್ತ್ ಇತ್ತಿಲ್ಲ.
ಬಾಳ್ ಬಾಳ್ ಊಟ ಕೊಟ್ಟ.
<laughs> ಭಾಳ ಊಟ ಕೊಟ್ರು.
ಅಲ್ಲಿ ನಿಮ್ಮಂತವ್ರಿಗೆ ಅದು ಭಾಳ ಅನ್ಸೋದು ಅದು.
ಅದು ಗಾಡಿ ನಿಂತೈತಲ್ಲ, ಕರೆಕ್ಟ್ ಅವ್ನ ಮುಖದ ಮೇಲೆ ಬಿಸಿಲು ಬರತೈತೆ. ಅದಕ್ಕೆ ಅದನ್ನ ಹೇಳಾಕತ್ತಾನ ಎಷ್ಟ್ ಚಂದ. ಚಿಕ್ಕು, ಏನಾತು?
ಹೌದು ಚಿಕ್ಕು.
ಮುಖದ ಮೇಲೆ ಬಿಸಿಲು ಅನ.
ಅಯ್ಯೋ ಹೌದ್ಲಾ?
ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಹಿಂಗ್ ಮುಖದ ಮೇಲೇನೋ ಬಿಸಿಲು ಬೀಳತೈತಿ ಎಲ್ಲ.
ಹಾ, ಮುಖದ ಮೇಲೆ ಬಿಸಿಲು ಬೀಳತೈತಿ. ಹ್ಞೂ ಪಾಪ.
ಕೈ ಮಾಡ್ ಮಾಡ್ ಮುಖಕ್ ಟಚ್ ಮಾಡ್ಕೊಂಡ್ ಮಾಡ್ಕೊಂಡ್ ಹೇಳತ್ತಾನ ನನಗ, ಹಂಗ್ ಮಾಡತ್ತಾನ.
ಹ್ಮ್ ಹಿಂಗ್ ಹೆಂಗ ಮಾಡ ಮಾಡ.
ಬಿಸಿಲು ಬರತೈತಿ ಚಿನ್ನಾಗ.
ಹೌದಲ್ಲ.
ಆತಾತ್ ಬಾತ್, ಒಂದ್ 5 ನಿಮಿಷ ನೋಡು, ಮುಗೀತ, ಮುಟ್ಟೆ ಬಿಡ್ತೇವೆ.
ಚೆನ್ನಾಗಿ ಕುಂದರ ಹೋದ್. ಚಿಕ್ಕು, ಚೆನ್ನಾಗಿ ಕುಂದರ ಹೋದ್.
ಇಲ್ಲ ಸಾನು, ಮುದ್ದಮ್ ಬಿಸಿಲು ಇಲ್ ಬಿಡು, ಬಿಸಿಲು ಸಂಬಂಧ ಹಂಗ ಬಂದವಣ ಅಂಟ್ಕೊಂಡ್ ಕೂತಾನ, ಇರ್ಲಿ ಬಿಡು. ಆಯ್ತ್, ಬತ್ ಇನ್ನೊಂದ್ 5 ಮಿನಿಟ್ಸ್
ಓಕೆ, ಇದು
ಇದೇನಾ ಬತ್ತಲ್ಲ, 5 ಮಿನಿಟ್ಸ್ ಆಯ್ತು, ಬಂದ ಬಿಡ್ತೇವೆ.
ಇಲ್ಲ, ಇದು ಇದು ಆಗಡ್ದು ಇಲ್ಲೇ ನಿಂತು.
ಚಲೋ ಬಂತು, ನಮ್ ಡೆಸ್ಟಿನೇಷನ್ ಬಂತು.
ಎಲ್ಲಿ ಮತ್ತೆ ಇದನ್ನ ಇಲ್ಲಲ್ಲ? ಹಾ, ಐತ್ಲ.
ಒಳಗೈತ್ರಲ್ಲ.
ಫೈನಲಿ ನಮ್ಮ ಡೆಸ್ಟಿನೇಷನ್ ರೀಚ್ ಆಗೀವಿ. ವುಡ್ ರೋಸ್ ಕ್ಲಬ್ ಅಂತಂದೈತಿ, ರೆಸಾರ್ಟ್ ಆ್ಯಂಡ್ ಕ್ಲಬ್ ಅಂತಂದ. ಸೊ ಇವೆಂಟಿನ ಸ್ಟಾರ್ಟ್ ಆಗೋದೈತಿ, ನೋಡೋಣ ಬರ್ರಿ ಹೆಂಗೈತತ್ತ.
ಅಂದ್ರ ಪ್ರಿಪ್ರೇಷನ್ ನಡ್ದೈತೆ ಆಕ್ಚುಲಿ.
ಪ್ರಿಪ್ರೇಷನ್ ನಡ್ದೈತಿ.
ಚಲೋ ಆಯ್ತು, ನನಗೇನ್ ಅನ್ಸುತ್ತೆ ಸ್ಟಾರ್ಟ್ ಆಗಿರ್ತೈತೆ ಆಲ್ರೆಡಿ.
ಸೊ ಈ ರೀತಿ ಮೆನುದು ಐತಿ, ಏನೇನೋ ಕೊಟ್ಟಾರು. ಸೊ ಹೆಂಗೈತಿ ಏನೈತಿ ನೋಡೋಣತ್ತ. ಪ್ರಿಪ್ರೇಷನ್ ಎಲ್ಲ ನಡ್ದೈತಿ, ಮಸ್ತ್ ಐತಿ. ಲೊಕೇಶನು ಭಾರಿ ಐತಿ, ಇವೆಂಟು ಚಲೋ ಐತಿ. ಸೊ ನೋಡೋಣ ಬರ್ರಿ. ಇಲ್ಲೆಲ್ಲ ಪ್ರಾಡಕ್ಟ್ಸ್ ಅದ ಇಟ್ಟಾರು. ಮತ್ತು ಇಲ್ಲಿ ಲೈವ್ ಬ್ಯಾಂಗ್ಳೂರ್ ಇನ್ನ ಗೆಸ್ಟ್ ಅದು ಬರಬೇಕು. ಇನ್ನ ಅಲ್ಲಿ ಲೈವ್ ಕೌಂಟರ್ ನಡ್ದೈತಿ, ಇನ್ನ ಲೈವ್.
ಅವನು ಹೇಳಾತಾನ, ನೀವೇನೇನ್ ಹೇಳಾತಿರ್ಲ ಅದೆಲ್ಲ ಚಿಕ್ಕುನು ಹೇಳಾಕತ್ತಾನ.
ಆಮೇಲೆ ನಮ್ಮ ಚಿಕ್ಕು ಈ ರೀತಿ ರೆಡಿ ಆಗ್ಯಾನ. ತೆಗಿಬೇಡ, ಬಿಸಿಲೈತಿ.
ಇಲ್ಲ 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 ಇಲ್ಲ, ಚಂದ ಕಾಣತೈತಿ ಇರ್ಲಿ.
ಇಲ್ಲೆಲ್ಲ ಗೆಸ್ಟ್ಗೆ ಅಂದ್ರೆ ನಮ್ಮ ಸಂಬಂಧ ಇಲ್ಲೆಲ್ಲ ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡ್ಯಾರು.
ನಾವೆಲ್ಲ ಆ ಕಡೆ ಕುಂದ್ರೋಣ, ಇಲ್ಲಿ ಕುಂದ್ರೋಣ,
ಹಾ, ಒಂದ್ ಯಾವ್ದಾರೆ ಟೇಬಲ್.
ಇಲ್ಲ
ಹಾ, ಇಲ್ಲಿ ಕೂತ್ ಬಿಡ್ನತ್ತ.
ಸಂಭಾಸನು.
ಸೊ ಮಸ್ತ್ ಐತಿ.
ಎಲ್ಲ ಸ್ವಿಮ್ಮಿಂಗ್ ಪೂಲ್ ಅದು ಐತಿ. ನಾ ಆ್ಯಕ್ಚುಲಿ ಇಲ್ಲೇ ಬುಕ್ ಮಾಡ್ಬೇಕಂತ ಮಾಡಿದ್ನಿ ರೆಸಾರ್ಟ್ ಅದು, ಬಟ್ ಖಾಲಿ ಇದ್ದಿದ್ದಿಲ್ಲ.
ಅಲ್ಲಿ ನಮ್ಮ ಊರಿಗೆ ಬಂದಿದ್ದೆ ನಮ್ಮ
ಚಿಕ್ಕು ಹಾಯ್ ಮಾಡ್ತಾನೆ, ನಮ್ಮ ಚಿಕ್ಕು ಚಂದ ಹಾಯ್ ಮಾಡ್ತಾನೆ. ಚಿಕ್ಕು ಹಾಯ್ ಮಾಡು.
ಅಲ್ಲಿ ನೋಡಿ ಹಾಯ್ ಮಾಡೋದಕ್ಕೆ ನೋಡಿ ಪಾಪು ನಿನ್ಗೂ ಹಾಯ್ ಮಾಡು.
ಹ್ಮ್ ಹ್ಮ್
ಹಾಯ್ ಮಾಡ್ಲಾ? ವಲ್ಲ? ಹಾ, ಬ್ಯಾಡ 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 ಬ್ಯಾಡ. ಹಾಯ್ ಬೇಡ, ಹಾಯ್ ಬೇಡ. ಕರ್ಕೊಂಡು ಹೊಂಟವ್ರ ಮಾಡ.
ಇಲ್ಲ ಕರ್ಕೊಂಡು ಹೋಗ ಇಲ್ಲ. ಟೇಸ್ಟಿ ನಿಬ್ಬಲ್ಸದ ಏನೇನು ಮೆನು ಐತಿ ಈ ರೀತಿ ಎಲ್ಲ ಕೊಟ್ಟಾರು. ರೆಡಿ ಟು ಈಟ್ ಕೌಂಟ್ರ್ ಇವತ್ತು ಏನೇನು ಐತಿ ಇದೆಲ್ಲ ಐತಿ. ಇವತ್ತು ನಾವ್ರೆ ವೆಜ್ ನೋಡೋರ, ವೆಜ್ ಒಳಗೆ ಏನೇನೈತಿ ನೋಡೋಣ ಅಂತ. ಆಮೇಲೆ ಇದು ಏನೋ ಐತಿ ಇನ್ಸ್ಟಂಟ್ ಸ್ನ್ಯಾಕ್ಸ್.
ಬಂದು ಮುಟ್ಟಿವಿ ಇವೆಂಟ್ ಪ್ಲೇಸ್ಗೆ. ಮಸ್ತ್ ಡೆಕೋರೇಷನ್ ಮಾಡಿದ್ರು. ಸೊ ನಾವೇನಪ್ಪ ಕರೆಕ್ಟ್ ಟೈಮ್ಗೆ ಹೋಗಿರ್ತೀವಿ, ಚಾಲು ಆಗಿರ್ತೈತೇನೋ ಅನ್ಕೊಂಡಿದ್ವಿ, ಬಟ್ ಇನ್ನೂ ಏನು ಸ್ಟಾರ್ಟ್ ಆಗಿರ್ಲಿಲ್ಲ. ಮತ್ತೆ ಎಲ್ಲ ಒಬ್ಬೊಬ್ರು ಒಬ್ಬೊಬ್ರು ಇನ್ಫ್ಲುಯೆನ್ಸರ್ಸು ಬರಾಕತ್ತಿದ್ರು. ಸೊ ಹೋದ್ಕೊಳ್ಳೇನ ಈವ್ನಿಂಗ್ ಟೈಮ್ ಇತ್ತಲ್ಲ, ಸೊ ಇನ್ಫ್ಲುಯೆನ್ಸರ್ಸ್ಗೆ ಒಂದು ಸ್ನ್ಯಾಕ್ಸ್ ಟೈಪ್ ಕೌಂಟರ್ ಮಾಡಿದ್ರು, ಸ್ನ್ಯಾಕ್ಸ್ ಇಟ್ಟಿದ್ರೆಲ್ಲ. ಸೊ ಹೋದ್ಕೊಳ್ಳೇನ ನಾವು ಒಂದು ಸ್ವಲ್ಪ ಸ್ನ್ಯಾಕ್ಸನ್ನ ಎಂಜಾಯ್ ಮಾಡಕತ್ತೀವಿ. ಸ್ನ್ಯಾಕ್ಸ್ ಒಳಗೆ ಏನೇನಿತ್ತಂದ್ರ ಮಿರ್ಚಿ ಬಜ್ಜಿ ಇತ್ತು, ಬಟಾಟಿ ಬಜ್ಜಿ ಇತ್ತು, ಆಮೇಲೆ ಕುಕೀಸ್ ಇತ್ತು, ಚಹಾ ಇತ್ತು, ಕಾಫಿ ಇತ್ತು.
ಏನೇನೈತಿ?
I think so mirchi bajji ಅದಾವು, ಬಟ್ don't know ಏನದಾವು. ಮತ್ತು ಕುಕೀಸ್, ಚಹಾ. ಜಸ್ಟ್ ಅನ್ನ ಅದು ಟೀ ಅದು ಎಲ್ಲ ಕೊಟ್ರಲ್ಲ, ಟೀ ಕಾಫಿ ಕುಡಿದ್ ಬಂದ್ವಿ. ನಮ್ಮ ಚಿಕ್ಕನ್ ನೋಡ್ರಿ, ಆ್ಯಕ್ಚುಲಿ ಅದು ವಿದೌಟ್ ಶುಗರ್ ಇರ್ತೈತಲ್ಲ, ಸೊ ಅದನ್ನ ವಿತ್ ಶುಗರ್ ಆ್ಯಡ್ ಮಾಡ್ಕೊಂಡು ನೀವೇ ಇದನ್ನ ಮಾಡ್ಕೊರಿ ಅಂತ ಒಂದು ಸ್ಟಿಕ್ ಕೊಟ್ಟಿರ್ತಾರೋ.
ಟೇರರ್.
ಬಟ್ ಏನೂ ಕೇಳವಲ್ಲ, ತಾನು ನನಗೂ ಬೇಕು ನನಗೂ ಬೇಕು ಅಂತ ಮಾಡೋದನ್ನ. ಹಿಂಗಾಗಿ ಒಂದು ಸ್ವಲ್ಪ ಗ್ಲಾಸ್ ಒಳಗೆ ಒಂದು ಚೂರ ನೀರು ಹಾಕಿ ಕೊಟ್ಟು ಕುಂದ್ರಿಸಿವಿ. ಒಂದೇನದು ಮುಗಿಯವಾತು.
ಏನ್ ಬೇಕು? ಏನು ಏನು
ಏನಂತಾನು ಈಗ
ಇಳಿತಿ ಅಂತ
ಏನ್ ಮಾಡೋದಿ?
ಮಾತಾಡತ್ತಾರಲ್ಲ
ಹಾ, ಇಲ್ಲಿ ನೋಡ್ರಿ, ಹಾವರೇ ಸಣ್ಣವದಾನು.
ಅದೆಲ್ಲ ಹಿಂಗ ನಾವು
ಈಕ ನೋಡ್ರಿ ನಮ್ದು ಅದ್ರಕ್ಕಿಂತನೂ ಸಣ್ಣ ಬೇಬಿ ನೋಡ್ರಿ, ಆಕಿನೂ ಅವನ್ಗತ್ಲನ ಮಾಡಕತ್ತಾಳ. ಈ ಇವೆಂಟ್ ಒಳಗೆ ಆಲ್ಮೋಸ್ಟ್ ಎಲ್ಲರೂ ಫುಡ್ ವ್ಲಾಗರ್ಸನ ಬಂದಿದ್ರು ಮತ್ತು ಬೇರೆ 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 ಪ್ಲೇಸ್ದಿಂದ ಬಂದಿದ್ರು. ಹಿಂಗಾಗಿ ನಮಗೂ ಅಲ್ಲಿ ಹೋಗೋಣ ಭಾಳಷ್ಟು ಜನ ಪರಿಚಯ ಆದರು. ಸೊ ಹಿಂಗಾಗಿ ಖುಷಿ ಆಯಿತು, ಯಾಕಂದ್ರೆ ಬೇರೆ ಬೇರೆ ಇನ್ಫ್ಲುಯೆನ್ಸರ್ಸ್ಗೆ ಭೇಟಿಯಾಗಿ ಒಂಥರ ಚಲೋ ಅನ್ನಿಸ್ತೈತಿ. ಸೊ ಈಗೇನು ನಾವು ಮಾತಾಡಕತ್ತೀವಲ್ಲ, ಇವರೆಲ್ಲ ಮೈಸೂರದವರು, ಮೈಸೂರು ಫುಡ್ ವ್ಲಾಗರ್ಸ್. ಸೊ ಅಲ್ಲಿದ್ದು ಹೆಂಗೈತಿ, ಅಲ್ಲಿ ಏನೇನು ಫುಡ್ ಫೇಮಸ್ ಐತಿ, ಇದ್ರ ಬಗ್ಗೆ ಎಲ್ಲ ಹೇಳಾಕತ್ತಿದ್ರು. ಸೊ ಒಂಥರ ಚಲೋ ಅನಿಸ್ತು.
ಎಲ್ಲಿ ಕರ್ಕೊಂಡ್ ಹೊಂಟ ನಾವ?
ಅದ ಇಲ್ಲೇ ಸ್ನ್ಯಾಕ್ಸ್ ಕೌಂಟರ್ ಐತ್ಲಾ, ಆಗಳಿಂದ ಹಂಗ ಮಾಡತಾನ, ಮುಗೀತಾನ ಮುಗ್ಯಾನ ಬರ್ತಾನ, ಇಸ್ಕೊಂಡ್ ಹೋಗೋಣ ಮಾಡ್ತಾನ,
ಹಾ ಹಾ ಏ ಕೈಯಾಗ ಐತ್ ನೋಡ್ ಬಜ್ಜಿ. ಇನ್ನ ಏನ್ ಬೇಕು
ಬರ್ತಾನ ಅದನ್ನ ವೆಜ್ ಪಕೋಡ ತಗೊಂಡ್ ಹೋಗ್ತಾನ.
ಚಿಕ್ಕು? ಏನ್ ಬೇಕು?
ಮುಗಿಸದನ್ ಕೊಡ್ತಾರವ್ರ, ನೀಕರ ಮುಗಿಸದ್ ಕೈಯಂದ. ಆಮೇಲೆ ನಿಮ್ಗೊಂದ್ ಮಜಾ ತೋರಿಸ್ಲಿ, ಈಗ ಏನ್ ಮಾಡ್ತಾನ ಈಗ? ಅದನ್ನ ಅದ್ರೊಳಗ ಇಡವ. ನಾ ಹಿಡಿದಿಲ್ಲ ಈಗ, ನಾ ಹಿಡಿದಿಲ್ಲ, ನಾ ಹಿಡ್ಕೊಂಡ್ ಹೋಗವ ಈಗ.
ಹಾ.
ಈಗ ನೋಡ್ರಿ, ಆಗ್ಲಿಂದ ಇದ ನಡ್ದೈತಿ ಬರ್ರೆ.
ಅರೆ ವಾ,
ನಾ ಹಿಡಿದಿಲ್ಲ, ನಾ ಇಟ್ಕೊಂಡ್ರು ಕೊಡಂಗಿಲ್ಲ ಅವ.
ಭಾರಿ ಆತ್ಲ.
ಈಗ ತಂತ ಏರವ ಏನ ತಂತ ಹೋಗಲ್ಕ ಹೋಗ್ಕೊಂಡ್ರವ ಈಗ.
ಒಟ್ಟ ತಾಟದಾಗ ಎರಡು ಇರಬೇಕು ಯಾವಾಗ್ಲೂ. ಸಾನು ಕುಂಡ್ರೋಗಪ್ಪಿ.
ಅದ ಹೇಳ್ತಿಲ್ಲ ನೋಡ್ರಿ, ತನ್ ಪೂರ್ತಿ ಹೋಗ್ತೈತಿ.
Change in the taste or the components or the ingredients, it will amaze you. And the other thing which will always blow your mind is technology. And talking about Tasty Nibbles, it's a brilliant combination where food meets technology. We are so happy and we are actually
For creating value-added seafood.
So ಇವತ್ತಿನ ಇದು ಇವೆಂಟ್ ಇತ್ತಲ್ಲ, ಇದು ಏನಿತ್ತು ಅಂದ್ರೆ ಟೆಸ್ಟಿ ನಿಬಲ್ಸ್ ಅವ್ರದ್ದು 5 ರೆಡಿ ಟು ಈಟ್ ಪ್ರಾಡಕ್ಟ್ಸ್ ಅವ್ರು ಲಾಂಚ್ ಮಾಡಿದ್ರು ಈ ಇವೆಂಟ್ ಒಳಗೆ. ಪ್ಲಸ್ ಇಲ್ಲೇನು ಇದು ಕೌಂಟರ್ ನೋಡಾಕತ್ತೀರಲ್ಲ, ಇಲ್ಲಿ ಲೈವ್ ಟೆಸ್ಟಿಂಗ್ ಸೆಷನ್ ಇತ್ತು. ಅಂದ್ರೆ ಅವರು ರೆಡಿ ಟು ಈಟ್ ಏನೇನು ಫುಡ್ ಪ್ರಾಡಕ್ಟ್ಸ್ ಅದಾವಲ್ಲ, ಅವರು ಅದನ್ನು ಮಾಡಿ ಲೈವ್ ನಮಗೆ ಟೆಸ್ಟ್ ಮಾಡಕ್ಕೆ ಕೊಟ್ಟಿದ್ರು. ಸೊ ಈಗೆಲ್ಲ ಅಗದಿ ರೆಡಿ ಒಳಗೆ ನಿಂತಾರು, ಯಾಕಂದ್ರೆ ಎಲ್ಲರೂ ಇನ್ಫ್ಲೂಯೆನ್ಸರ್ಸ್ ಅದನ್ನು ಟ್ರೈ ಮಾಡೋರ್ದರು. ಮತ್ತು ಹಿಂದೆ ನಿಮಗೆಲ್ಲ ಏನವರು ರೆಡಿ ಟು ಈಟ್ ಪ್ರಾಡಕ್ಟ್ಸ್ ಕಾಣಕತ್ತಾವಲ್ಲ, ಅಷ್ಟೊಂದು ವೆರೈಟೀಸ್ ಆಫ್ ಅವರು ಪ್ರಾಡಕ್ಟ್ಸ್ ಅದಾವು. ಸೊ ನಾವು ಇನ್ನು ಸ್ವಲ್ಪ ಟೈಮ್ ಒಳಗನ ಇದನ್ನು ಲೈವ್ ಟೇಸ್ಟ್ ಮಾಡಿ ನೋಡ್ತೀವಿ. ಇವ 5 ಪ್ರಾಡಕ್ಟ್ ನೋಡ್ರಿ ಈ ಇವೆಂಟ್ ಒಳಗೆ ಅವರು ರೆಡಿ ಟು ಈಟ್ ಪ್ರಾಡಕ್ಟ್ಸನ್ನು ಲಾಂಚ್ ಮಾಡಿದ್ರು. ಸೊ ಅವ್ರದ್ದೇನಾಯ್ತಲ್ಲ, ಮೇನ್ ಸ್ಪೆಷಾಲಿಟಿ ನಾನ್ ವೆಜ್ ಒಳಗೈತಿ. ನಾನ್ ವೆಜ್ ಭಾಳ ವೆರೈಟೀಸ್ ಅದಾವು. ಯಾವ ಟ್ರೈ ಮಾಡತ್ತೀರಿ?
ನಾ ಪಾಯಸಂ, ಪಾಲಡ ಪಾಯಸ ಮಿಕ್ಸ್ ಇನ್ಸ್ಟಂಟ್ ಇರ್ತೈತಿ ಅದು.
ಹೆಂಗೈತಿ? ಮಸ್ತ್ ಐತಿ?
ಟೇಸ್ಟ್ ಮಸ್ತ್ ಐತೆ.
ಹಾ.
ಇನ್ಸ್ಟಂಟ್ ಅನ್ಸಂಗಿಲ್ಲ, ಎಕ್ದಮ್ ಮಸ್ತ್ ಐತೆ.
ಹಾ,
ಅರೆಲ್ಲ ಇನ್ಸ್ಟಂಟ್ ಪಾಯಸನು ಬರತ್ತ ಅಂದ್ರ.
<laughs> ಕ್ವಿಕ್ಲಿ ಕ್ವಿಕ್ಲಿ ಮಾಡಿ ತಿನ್ಬೋದ. ಇದೆ ಅಲ್ಲ ಅದು?
ಅಯ್ಯವ್ವ, ತಗೊಂಡು ತಗೊಳ್ಳಿ.
ಇದ ರೆಡಿಮೇಡ್ ಬಾಕ್ಸ್ ಬರ್ತದ.
ಹಾ, ವಾವ್.
ಹೇ ಪಾಪ.
ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ನಡೀರಿ, ಯಾವ್ದಾರೆ ಟ್ರೈ ಮಾಡೋಣ.
ಚಿಕ್ಕ ಮಸ್ತ್ ಐತ್ಲ.
ಇಲ್ಲಿ ಮತ್ತೆ ಬಿಡಕತ್ತಿದ್ದಿಲ್ಲ ಎಟ್.
ಹ್ಮ್ ಹ್ಮ್
ನಾ ಕುಡಿಲಿ, ನಾ ಕುಡಿಲಿ.
ಹಾ, ಕುಡಿ, ಟೇಸ್ಟ್ ಮಾಡು.
ಸೊ ಟೆಸ್ಟಿಂಗ್ ಸೆಷನ್ ಸ್ಟಾರ್ಟ್ ಆಗೈತಿ. ರೆಡಿ ಟು ಈಟ್ ಪ್ರಾಡಕ್ಟ್ಸ್ ಅದಾವಲ್ಲ, ಸೊ ನಾನ್ ವೆಜ್ ಮತ್ತು ವೆಜ್ ಎರಡೂ ಎಲ್ಲ ಥರ ಐತೆ ಅವ್ರ ಕಡೆ. ನಾನ್ ವೆಜ್ ಲವರ್ಸ್ಗಂತೂ ಫುಲ್ ಮಜಾನ ಐತಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ವೆರೈಟೀಸ್ ಅದಾವು. ಆಬ್ವಿಯಸ್ಲಿ ನಾವು ವೆಜಿಟೇರಿಯನ್ ಅದೀವಿ, ಹಿಂಗಾಗಿ ನಾನು ಗೀ ರೈಸ್ ಮತ್ತು ಇದು ವೆಜ್ ಸ್ಪ್ರಿಂಗ್ ರೋಲ್ ತೊಗೊಂಡ್ ಬಂದೀನಿ. ಓನಪ್ಪು ಅಲ್ಲಿ ನೋಡ್ರಿ, ಅವ ಯಾಕೆ ಹೋಗ್ಕೂತಾನಂದ್ರ ಮಮ್ಮ ಮಾಡಿಸ್ಬಾ, ಇದನ್ನ ತೊಗೊಂಬಂದಿನಲ್ಲ,
ಓಕೆ, ಹಂಗಾಯ್ತಾನ.
ಇಲ್ಲಿ ಕೂತ್ ಹಿಂಗ್ ಮಮ್ಮ ಮಾಡೋದು ನಾವು. ಜಾಗ ಹೋಗಿ
ಅಪ್ಪಿಗ್ ಬ್ಯಾಗ್ ಗೆಸ್ಟ್ ಬರ್ತಾರ, ಈಗ ಗೆಸ್ಟ್ ಬಂದ್ರ ಎಬಸ್ತಾರಿನ ನೋಡು ಎಲ್ಲಿ ಎಷ್ಟ್ ಮಜಾ ನೋಡಂಗ. ಅನ್ನ ತಿನ್ಸಾಕತ್ತ ಹೆಂಗ್ ಕೂತ್ ಕರದ.
ಅದಲ್ಲ, ಇಲ್ಲಿ ಕೂತಿನೂ ಬಾ ಅಂತ ಕರೆಗತಾನವ.
ಮನ್ಯಾಗ ಒಂದ್ ಇಟು ಕಾಲ್ ತಿನ್ನಂಗಿಲ್ಲ ಖರೆ
ನೋಡ್ಲಾ. ಆ ಚಿಕ್ಕು ಹಾ ಮಾಡು. ನೋಡಲ್ಲಿ ಚಿಕ್ಕಗೂ ಟೇಸ್ಟ್ ಹತ್ತದ ಎಕ್ದಮ್. ಏನೇನ್ ತಗೊಂಬಂದ್ರಿ?
ಪ್ಲೇನ್ ರೈಸ್ ಮತ್ ಕರ್ಡ್.
ಇಬ್ರಿಗೂ?
ಹಾ, ಆಕಿ ಸಾನು ಅಷ್ಟು ಉಣ್ತೀನಿ ಅನ್ನತ್ತಾಳು.
ಅಪ್ಪಿ ಆಮೇಲೆ ಹಸು ಆಗತ್ತ ಆಮೇಲೆ.
ನಾ ಇವಂಗ್ ಗುಣಿಶ ಆಮೇಲೆ ಅಕ್ಕಿದ್ ನೋಡ್ತಾನೆ. ಸಾನು ಇಲ್ಲಿಡಪ್ಪ, ಇಲ್ಲಿಡ ಸಾನು ಮುಂದ್ಸರಿ.
ಸಾನು ನಿನ್ ಪುರ್ದಕ್ ನೀ ತಿನ್ನ.
ಅಲ್ಲಿ ನೋಡಲ್ಲಿ ತಮ್ಮ ನೋಡು,
ಅವ್ರಿಬ್ರು ತಿನ್ನಿಸ್ತಿ.
ಚಿಕ್ಕು ಚಿಕ್ಕು ನಾ ಇಲ್ಲದೇನಿ. ಅವನಿಗ ಫುಲ್ ಹಸು ಆಗೈತ್ರಿ. ಫಸ್ಟ್ ಅವ್ನು
ಅಲ್ಲಿ ಏನೇನೈತ್ ನೋಡ್ಕೊಂಬರ್ಲಿ.
ಹಾ ನೋಡು. ಲೈವ್ ಟೆಸ್ಟಿಂಗ್ ಸೆಷನ್ ಆದ ಕೂಡಲೇ ಎಲ್ಲ ಇನ್ಫ್ಲುಯೆನ್ಸರ್ಸ್ಗೆ ಅವರು ಅಲ್ಲೇನ ಡಿನ್ನರ್ನು ಇಟ್ಟಿದ್ರು. ಡಿನ್ನರ್ ಒಳಗೂ ಡಿಫ್ರೆಂಟ್ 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 ವೆರೈಟೀಸ್ ಇತ್ತು. ಸೊ ಡಿನ್ನರ್ನು ನಾವು ಮಸ್ತ್ ಎಂಜಾಯ್ ಮಾಡಿದ್ವಿ. ಇಲ್ಲೇ ಫಿಶ್ ಅದಾವು. ನಮ್ಮ ಚಿಕ್ಕು ಮತ್ತು ಸಾನುಗ ಫಿಶ್ ಅಂದ್ರೆ ಭಾಳ ಸೇರ್ತಾವು ನೋಡ್ರಿ. ಇಬ್ರು ಫಿಶ್ ನೋಡಕ್ ಬಂದಾರು. ಮತ್ತು ನಮ್ಮ ಹಂಗೆ ಎಟ್ಟು ಮಂದಿ ಬರ್ತಾರೆ ಯಾರು ಗೊತ್ತಾ. ಹಿಂಗಾಗಿ ಅಲ್ಲಿ already do not sit here ಅಂತ ಬರೆದು ಬಿಟ್ಟಾರ. ಇಲ್ಲಾಂದ್ರೆ ಎಲ್ಲಾರು ಇಲ್ಲಿ ಫಿಶ್ ನೋಡ್ಕೋತ ಕೂತ್ರಂದ್ರ ಆತ ಮ್ಯಾಲ ಕೆಳಗ ಮಾಡಕ್ ಜಾಗನ ಉಳಿಯಂಗಿಲ್ಲ. ಚಿಕ್ಕುಲ್ ಕುಂಡ್ರಬೇಡ್ರಿ ಅಂತ ಬರ್ದಾರ ಅವ್ರ, ಮತ್ತ ಅಲ್ಲೇ ಹೋಗಿ ಕುಂದ್ರಾತಿರ್ ನೀವು. ನೋಡಲ್ಲೇ ಹೆಂಗ್ ಚೀ ಮಾಡತ್ತಾವ ನೋಡೋ. ಚೀ ಹಾಯ್ ಮಾಡೋಕ, ಹಾಯ್ ಮಾಡು, ಹಾಯ್.
ಮಮ್ಮಿ ಇಲ್ಲ ಮಾಡ್ಕೊಂಡಿ.
ಸಾನು ಕೈ ಹಚ್ಬೇಡ, ಕೈ ಹಚ್ಚೋದಿರಂಗಿಲ್ಲ, ಸುಮ್ ದೂರಿಂದ ನೋಡ. ಟೀ ಟೀ ಹಾಯ್ ಮಾಡು ಚಿಕ್ಕು, ಹೋಗ ಹಾಯ್ ಮಾಡು ಚಿಕ್ಕು, ಫಿಶಿಗೆ ಹಾಯ್ ಮಾಡು, ಹಾಯ್.
ಚಿಕ್ಕು ಕೂತು ಬಿಟ್ಟು. ಚಿಕ್ಕು ಕೂತು.
ಬೇಡ ಕುಂದ್ರ ಬೇಡ್ರ ಅಂತ ಬರ್ದಾರ, ಅವನ್ ಬೇಬಿ ಅದಾನ, ಬಾಯ್ ಕಣ್ಣಿ. ಎಲ್ಲ ಪ್ರೋಗ್ರಾಮ್ ಮುಗಿಸ್ಕೊಂಡು ಜಸ್ಟ್ ಈಗ ರೂಮಿಗೆ ವಾಪಸ್ ಬಂದ್ವಿ. ಸಾನುಗ ಮತ್ತು ಚಿಕ್ಕುಗ ಫ್ರೆಶ್ ಮಾಡೀನಿ, ಇನ್ನು ನಾನು ಫ್ರೆಶ್ ಆಗಬೇಕು. ಚಿಕ್ಕು ಹಂಗೆಲ್ಲ ಮಾಡಬೇಡ, ಈ ಕಡೆ ಬಾ. ಸಾನು ಅವನಿಗೆ ಈ ಕಡೆ ಕರ್ಕೊ, ಎಲ್ಲೆಲ್ಲಿ ಏರಾಕತ್ತಾನ ನೋಡೋ. ನಮ್ಮ ಚಿಕ್ಕುಂದಂತೂ ಕರಾಮತಿ ಮುಗಿಯಂಗೆ ಇಲ್ಲ. ಈಗ ಬ್ಯಾಗ್ ಮೇಲೆ ಏರಾಕತ್ತಾನು, ನಿಮಗೂ ತೋರಿಸ್ತಿದ್ನಿ. <laughs> ಬಟ್ ಇಷ್ಟೊತ್ತನ ಡೈಪರ್ ಹಾಕಿದ್ನಲ್ಲ, ಕಂಟಿನ್ಯೂಸ್ಲಿ ಡೈಪರ್ ಹಾಕಿರೋ ಬೇಬಿಗೆ ಭಾಳ ತ್ರಾಸ ಆಗ್ತೈತಿ. ಹಿಂಗಾಗಿ ಈಗ ಸ್ವಲ್ಪ ಓಪನ್ ಬಿಟ್ಟಿನಿ ಅವನಿಗೆ, ಹಾಫ್ ಪ್ಯಾಂಟು ಹಾಕಿಲ್ಲ. ಸೊ ಹಿಂಗಾಗಿ ವ್ಲಾಗ್ ಒಳಗೆ ತೋರ್ಸಾಕತ್ತಿಲ್ಲ, ಅದರ್ವೈಸ್ ಭಾಳ ದೊಡ್ಡ ದೊಡ್ಡ ಕರಾಮತಿ ಮಾಡ್ತಿರ್ತಾನವ. ಸೊ ಮಸ್ತಿತ್ತು ಪ್ರೋಗ್ರಾಮ್, ಇವೆಂಟ್ ಮಸ್ತ್ ಇತ್ತು. ಆಮೇಲೆ ಆ್ಯಕ್ಚುಲಿ ಇದು ಏನಿತ್ತಂದ್ರೆ ಟೆಸ್ಟಿ ನಿಬ್ಬಲ್ಸ್ ಅವರು ತಮ್ಮದು ಮತ್ತು ಹೊಸ ಮಸಾಲಾ ಪ್ರಾಡಕ್ಟ್ಸನ್ನು ಲಾಂಚ್ ಮಾಡಿದರು. ಸೊ ಪ್ರಾಡಕ್ಟ್ ಲಾಂಚಿಂಗ್ ಪ್ರೋಗ್ರಾಮು ಇತ್ತು ಮತ್ತು ಅವ್ರದ್ದು ಈಗ ಸದ್ಯ ಏನೇನೆಲ್ಲ ಪ್ರಾಡಕ್ಟ್ಸ್ ಅದಾವ ಅದ್ರದ್ದು ಟೆಸ್ಟಿಂಗ್ ಸೆಷನ್ನು ಇತ್ತು, ಲೈವ್ ಟೆಸ್ಟಿಂಗ್ ಸೆಷನ್. ಸೊ ಮಸ್ತ್ ಇತ್ತು ಅವರು ಪ್ರಾಡಕ್ಟ್ಸ್ ಎಲ್ಲ. ಹೀಗಾಗಿ ಈ ಮೆಮರಿ ಹೆಂಗಿತ್ತು, ಈ ಜರ್ನಿ ಹೆಂಗಿತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದನ್ನೆಲ್ಲ ವ್ಲಾಗ್ ಮುಖಾಂತರ ಶೇರ್ ಮಾಡೀನಿ. Because ನಾನು ಫಸ್ಟ್ ಟೈಮನ್ನು ಈ ರೀತಿ ಯಾವುದಾದ್ರೂ ಕಂಪನಿದು ಮಸಾಲ ಲಾಂಚ್ ಪ್ರಾಡಕ್ಟನ್ನು ಅಟೆಂಡ್ ಮಾಡಿದ್ದು. ಎಲ್ಲರಿಗೆ ಬಾಯ್ ಹೇಳು, ಬಾಯ್ ಹೇಳು ಎಲ್ಲರಿಗೆ, ಬಾಯ್, ಗುಡ್ ನೈಟ್ ಹೇಳು. ಸೊ ಹಿಂಗಾಗಿ ನನಗೂ ಈ ಏನು ಇದನ್ನೈತಲ್ಲ ಎಕ್ಸ್ಪೀರಿಯನ್ಸ್ ಅದೆಲ್ಲ ಹೊಸದಾಗಿ ಇತ್ತು, ಮಸ್ತ್ ಇತ್ತು ಒಂಥರ ಏನೋ ಚಲೋ ಅನಿಸ್ತು. ಯಾಕಂದ್ರೆ ಭಾಳಷ್ಟು ಜನ ಇನ್ಫ್ಲುಯೆನ್ಸರ್ಸ್ ಎಲ್ಲರೂ ಬಂದಿದ್ರು. ಸೊ ಎಲ್ಲರಿಗೂ ಭೇಟಿಯಾಗಿ ಖುಷಿ ಆಯಿತು. ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಹೋಪ್ ಸೊ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತು ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ.
ಲೈಕ್ ಮಾಡ್ರಿ. Bye bye.
Bye bye.